ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಂತಿಮ ಸಂಚಿಕೆಗಳು ಪ್ರಸಾರವಾಗ್ತದೆ. ಆದರೆ ಇಲ್ಲಿ ಭಾನುಮತಿಯನ್ನ ನಾವು ಹೇಳಿದಾಗ ವಾಪಸ್ ಕರ್ಕೊಂಡು ಬರ್ತಾರೆ ಅಂದ್ಕೊಂಡಿದ್ವಿ. ಆದರೆ ಇವತ್ತಿನ ಸಂಚಿಕೆಯಲ್ಲಿ ಗೊತ್ತಾಗ್ತಕ್ಕಂಥದ್ದು ಎಲ್ಲ ಕಾರ್ಯಗಳನ್ನು ಮುಗಿಸಿದ್ದಾರೆ ಅಂತ. ಆದರೆ ಯಾಕೆ ಭಾನುಮತಿ ಇಲ್ಲದೆ ಈ ಒಂದು ಕತೆಗೆ ಕ್ಲೈಮ್ಯಾಕ್ಸ್ ಇಟ್ಟಿದ್ದಾರೆ ಅಂತಾನೆ ಅರ್ಥ ಆಗ್ತಿಲ್ಲ. ಭಾನುಮತಿಯನ್ನ ಇಟ್ಕೊಂಡೇ ಕ್ಲೈಮ್ಯಾಕ್ಸ್ಗೆ ಒಳ್ಳೆ ಎಂಡಿಂಗ್ನ ಕೊಡಬಹುದಾಗಿತ್ತು. ಆದರೆ ಇದ್ಯಾಕೋ ಅಷ್ಟು ಚಂದ ಇಲ್ಲ ಅಂತ ಅನ್ನಿಸ್ತದೆ. It is my opinion ಅಂತ ಹೇಳ್ಬೋದು. ಹಾಗಿದ್ರೆ ಏನು ಆಗ್ತದೆ, ಏನಾಗಿದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಪಾಪ ಅಂತಕ್ಕಂಥದ್ದು ಯಾರನ್ನ ಕೂಡ ಸುಮ್ಮನೆ ಬಿಡುವುದಿಲ್ಲ, ಭಾನುಮತಿಯನ್ನ ಕೂಡ ಸುಮ್ಮನೆ ಬಿಡಲಿಲ್ಲ. ಪಾಪದ ಕೂಡ ತುಂಬಿ ತುಳುಕ್ಬೇಕಾದ್ರೇನೆ ಭಾನುಮತಿ ಕತೆ ಅಂತ್ಯ ಆಯಿತು. ಭಾನುಮತಿ ಸ್ವಂತ ಮಗನೇ ಭಾನುಮತಿಯನ್ನ ಚೂರಿ ಹಾಕಿ ಕೊಂದ್ಬಿಟ್ಟ. ರಕ್ತ ಅದೇ ರಕ್ತ ಹರಿತದೆ, ಅಮ್ಮನ ಬುದ್ಧಿನೇ ಮಗನ್ ಬಂದಿದೆ, ತಾಯಿ ಅನ್ನೋ ವ್ಯತ್ಯಾಸ ಕೂಡ ಇಲ್ಲ. ಆದ್ರೆ ಅದಕ್ಕೆ ಬಲಿಯಾಗಿದ್ದು ವಿಜಯ್. ಭಾನುಮತಿ ಪ್ಲಾನ್ ಪಕ್ಕಾ ಪ್ಲಾನ್ ಮಾಡ್ದಾಗೆ ನಡೀತು. ಬಟ್ ಒಂದು ಮಾತ್ರ ಚೇಂಜ್ ಆಯಿತು, ಭಾನುಮತಿ ಇನ್ನಿಲ್ಲವಾಗ್ಬಿಟ್ರು. ಅದು ಹೊರತಾಗಿ ಭಾನುಮತಿ ಅನ್ಕೊಂಡಾಗೆ ಎಲ್ವೂ ಕೂಡ ಆಯಿತು. ಆದರೆ ಕೊನೆ ಕ್ಷಣದಲ್ಲಿ ಅವ್ರಿಗೆ ಸತ್ಯ ಕೂಡ ಅರ್ಥ ಆಯಿತು, ಕಣ್ಣಲ್ಲಿ ನೀರು ಬಂತು, ಪಾಪ ಪ್ರಜ್ಞೆ ಕಾಡ್ತು, ತನ್ನ ಮಗನ್ನ ಹಿಡಿದುಕೊಡ್ಬೇಕು ಅನ್ನೋ ಆಸೆ ಕೂಡ ಇತ್ತು. ಆದರೆ ಹಾಗೆ ಹಸು ನೀಗ್ಬಿಟ್ರು ಕೂಡ. ಆದರೆ ಮಗ ಏನು ಅಮ್ಮನ್ನ ಸಾಯಿಸ್ಬಿಟ್ಟ. ಆದ್ರೆ ಆ ನಂತರ ಈ ಕಡೆ ಆಗ್ತಿರುವುದೇನು, ಆ ಕಡೆ ವಿಜಯ್ ಅದರ ಶಿಕ್ಷೆನ ಅನುಭವಿಸ್ತಿದ್ದಾನೆ. ಶಿಕ್ಷೆಯನ್ನು ಅನುಭವಿಸಿದ್ರೆ ಈ ಕಡೆ ಗೀತಾ ಕರ್ಕೊಂಡು ಬರೋಕಿದ್ದಾಳೆ, ಎಲ್ಲ ರೀತಿಯ ಸಾಕ್ಷಿನ ಹುಡುಕ್ತಿದ್ದಾಳೆ. ಪೊಲೀಸವ್ರಿಗೂ ಕೂಡ ಆಲ್ರೆಡಿ ಎಲ್ಲ ರೀತಿಯ ಸಾಕ್ಷಿಗಳು ಅವರ ಕೈಗೆ ಸೇರಿದೆ ಕೂಡ. ಇದು ಎಲ್ಲವೂ ನಡೀತಿದ್ರೆ ಈ ಕಡೆ ಕಿರಣ್ ಆಡ್ತಿರ್ತಕ್ಕಂಥ ಒಂದು ಮೆಗಾ ಡ್ರಾಮಾ ಮನೆಯವ್ರ ಎಲ್ಲರ ಒಂದು ಅನುಮಾನಕ್ಕೆ ಸಾಕ್ಷಿಯಾಗ್ತದ. ಯಾವಾಗ ಫೋನ್ ಅವನ ಕೈಗೆ ಸಿಕ್ಲಿಲ್ವೋ ಭಾನುಮತಿ ಫೋನ್, ಆಗ ಅವ್ನು ತಗೊಳ್ಳೋ ನಿರ್ಧಾರ ಇಡೀ ಮನೆನ ಹೊರಗಡೆ ದಬ್ಬಬೇಕು ಅಂತ. ಅದಕ್ಕೋಸ್ಕರ ಮನೆಯವರೆಲ್ಲರೂ ಕೂಡ ಆಚೆ ಹಾಕೋ ಪ್ರಯತ್ನ ಮಾಡ್ತಿದ್ದಾನೆ. ನೀವೆಲ್ಲರೂ ಕೂಡ ಮನೆ ಬಿಟ್ಟು ಹೋಗ್ತಾರೆ, ನನ್ನ ಅಮ್ಮನ ಸಾವ ಕಾರಣ ಆದ ಯಾರೊಬ್ರು ಕೂಡ ಈ ಮನೇಲಿ ಇರಬಾರ್ದು. ಯಾಕಂದ್ರೆ ವಿಜಯ್ ಆ ರೀತಿ ಮಾಡಬೇಕು ಅಂದ್ರೆ ಅದಕ್ಕೆಲ್ಲ ಕಾರಣನೇ ನೀವು. ನೀವೆಲ್ಲ ಹೇಳಿದ್ರಿಂದಾನೇ ಅವನು ಆ ರೀತಿ ಕೆಲಸ ಮಾಡಿರೋದು. ನನ್ನಮ್ಮ ನನ್ನಿಂದ ದೂರವಾಗಿದ್ದಾಳೆ, ನನ್ನಮ್ಮ ಬಾಳಿದ ಬದುಕಿದ ಮನೆ ಇದು, ಈ ಮನೇಲಿ ಇರೋ ಯಾವುದೇ ರೀತಿ ಯೋಗ್ಯತೆ ನಿಮ್ಗಿಲ್ಲ ಅಂತ ಹೇಳಿ ಈ ಕಡೆ ಕಿರಣ್ ಹೇಳ್ತಿದ್ದಾನೆ. ಅಷ್ಟರಲ್ಲಿ ಭಾಗ್ಯ ಕೂಡ ಬ ಸಾರಿ ಗೀತಾ ಕೂಡ ಬರ್ತಾಳೆ. ಏನ್ ಕಿರಣ್ ಅಂತ ಹೇಳ್ತಿದ್ರೆ ಮತ್ತೊಮ್ಮೆ ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಆಲ್ರೆಡಿ ಇವ್ರಿಗೆ ಹೇಳಿದ್ದೀನಿ, ಬೇಕು ಅಂದ್ರೆ ಅವ್ರ ಹತ್ರ ಕೇಳ್ಕೋಬಹುದು ನೀವು, ನನ್ನ ಹತ್ರ ಟೈಮ್ ಇಲ್ಲ ಅಂತ ಹೇಳಿ ಅಹಂಕಾರದಲ್ಲಿ ಮಾತಾಡಿ ಹೋಗ್ತಾ ಹೋಗ್ತಿದ್ದಾನೆ. ಈ ಕಡೆ ವಿಜಯ್ ಮತ್ತೆ ಗೀತಾ ಹೇಳಿದ್ದು ಸತ್ಯ ಅಂತಕ್ಕಂಥದ್ದು ಪೊಲೀಸ್ ಅವ್ರಿಗೆ ಗೊತ್ತಾಗ್ತದೆ. Because ಆ ಒಂದು ಫೋನ್ ಟ್ರ್ಯಾಕ್ ರೆಕಾರ್ಡನ್ನು ನೋಡಿದಾಗ ಗೊತ್ತಾಗ್ತಕ್ಕಂತಹ ಸತ್ಯ ಈ ಕಡೆ ವಿಜಯ್ ಆ ಒಂದು ಸಮಯದಲ್ಲಿ ವಿಡಿಯೋ ಮಾಡಿದಾಗ ಆ ಒಂದು ಜಾಗದಲ್ಲಿ ಇರಲಿಲ್ಲ, ಅವನು ದೇವಸ್ಥಾನದಲ್ಲಿ ಅವ್ರ ಫ್ಯಾಮಿಲಿ ಜೊತೆ ಇದ್ದ ಅಂತಕ್ಕಂಥದ್ದು. ಆ ಒಂದು ವಿಷಯ ಗೊತ್ತಾಗ್ತಿದ್ದಾಗ ವಿಜಯ್ ಮತ್ತೆ ಗೀತಾ ಹೇಳ್ತಿರ್ತಕ್ಕಂಥದ್ದು ಸತ್ಯ ಅನ್ನೋದು ಗೊತ್ತಾಗ್ತಿದೆ. ಹಾಗಿದ್ರೆ ಇದನ್ನ ಯಾರು ಮಾಡಿರಬಹುದು ಅನ್ನೋದನ್ನ ಕೂಡ ಪೊಲೀಸ್ ಅವರು ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ಈ ಕಡೆ ರಾತ್ರಿ ಹೊತ್ತು ಕಿರಣ್ ರೂಮಲ್ಲಿ ಮಲ್ಕೊಂಡಿದ್ರೆ ಆ ಕಡೆ ಕಿರಣ್ಗೆ ಭಯ ಶುರುವಾಗ್ತದೆ. ಈ ಕಡೆ ಕಿಟಕಿ ಬಾಗಿಲುಗಳೆಲ್ಲ ಬಡೀತಿದೆ, ಸ್ಕ್ರೀನ್ ಹಾಗೆ ಅಲುಗಾಡ್ತದೆ. ಇದನ್ನೆಲ್ಲ ನೋಡಿದೆ ಅಮ್ಮ ಬಂದಿದ್ದಾರೆ, ಅಮ್ಮನ ಭೂತ ಬಂದಿದೆ ಅಂತ ಹೇಳಿ ಹೆದ್ರೋಗ್ತಿದ್ದಾನೆ. ತಾನು ಮಾಡಿದ ತಪ್ಪು ಅವನನ್ನೇ ಕಿತ್ತು ತಿಂತಾ ಇದೆ, ಅದಕ್ಕೋಸ್ಕರ ಅಮ್ಮನ ಪ್ರೀತಾತ್ಮ ಬಂದಿದೆ ಅಂತ ಹೆದರ್ಕೋತಿದ್ದಾನೆ. ಈ ಕಡೆ ನನ್ನೇ ಕೊಂದ್ಬಿಟ್ರ ಪಾಪಿ ಅಂತ, ನಿನ್ನನ್ನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಅಮ್ಮ ಹೇಳ್ತಿರೋ ರೀತಿ ಅವನಿಗೆ ಭಾಸ ಆಗ್ತಿದೆ. ತಕ್ಷಣ ಜೋರಾಗಿ ಅತ್ತಿ ಅಮ್ಮ ದೊಡ್ಡಮ್ಮ ಅಂತ ಕಿರ್ಚ್ಕೊಂಡಿದ್ದೆ. ಕಿರಣ್ ಕೆಳಗಡೆ ಕಿರ್ಚ್ಕೊಂಡು ಬರ್ತಿದ್ದಾನೆ. ಯಾಕೆ ಏನಾಯ್ತು ಅಂತ ಹೇಳಿ ಶೇಖರ್ ಹಾಗೆ ಚಂದ್ರಿಕಾ ಕೂಡ ಬರ್ತಾರೆ. ಅದು ಅಮ್ಮ ಬಂದಿದ್ರು, ಅಮ್ಮನ ಆತ್ಮ ಬಂದಿತ್ತು ಅಂತ ಹೇಳ್ತಿದ್ದಾಗ ಈ ಕಡೆ ಗೀತಾ ಕೂಡ ಬರ್ತಾಳೆ. ಗೀತಾ ಬರ್ತಿದ್ದಾಗ ಏನಾಯ್ತು ಕಿರಣ್ ಅಂತಿದ್ದಾಗ ಕಿರ್ಚ್ಕೊಂಡ್ಬಿಡ್ತಾನೆ ಈ ಕಡೆ ಗೀತಾನು ಆತ್ಮ ಅನ್ಕೊಂಡು. ನಂತರ ಅದು ಅದಕ್ಕೆ ಅಮ್ಮ ಕನ್ ಅಮ್ಮ ಬಂದಿದ್ರು, ಅಮ್ಮನ ಆತ್ಮ ಬಂದಿತ್ತು, ಅಮ್ಮ ಭೂತ ಆಗಿದ್ದಾರೆ ಅಂತ ಹೇಳ್ತಿದ್ದಾಗ ಏನು ಮಾತಾಡ್ತಿದ್ಯಾ ಕಿರಣ್? ಕನ್ಸಲ್ಲಿ ಬಂದಿದ್ರ ಅಂದಾಗ ಇಲ್ಲ, ಕನ್ಸಲ್ಲಿ ಬಂದಿರಲಿಲ್ಲ, ಬಾಗ್ಲುಗಳೆಲ್ಲ ಬಡೀತಾ ಇದ್ರು, ಅಮ್ಮನೇ ಅದು, ಅಮ್ಮನ್ ಬಿಟ್ಟು ಬೇರೆ ಯಾರಾಗೋಕ್ಕೂ ಸಾಧ್ಯ ಇಲ್ಲ, ನಂಗೆ ತುಂಬಾನೇ ಗಾಬರಿ ಆಗೋಯ್ತು, ಅಮ್ಮ ಭೂತ ಆಗಿದ್ದಾರೆ, ಪ್ರೀತ ಆಗಿದೆ, ಅವ್ರ ಅಮ್ಮನ್ ಅಮ್ಮ ಅಂತ ಹೇಳ್ತಿದ್ದಾನೆ. ಹೌದಾ ಕಿರಣ್? ಹೌದು, ಭಾನುಮತಿ ಅತ್ತೆಯ ರೀತಿ ಆಗೋಕೆ ಹೇಗೆ ಸಾಧ್ಯ? ನಿಜ ಹೇಳಬೇಕು ಅಂದರೆ ಆ ರೀತಿ ಭೂತವಾಗಿ ಬಂದು ಹೆದರಿಸ್ಬೇಕಾಗಿದ್ದಿದ್ದು ವಿಜಿಗೆ. ಯಾಕಂದ್ರೆ ವಿಜಿ ತಾನೇ ಅವನ್ನ ಸಾಯಿಸಿರೋದು. ಅಂದಮೇಲೆ ಅವರು ಅವನ್ನ ಹೋಗಿ ಪ್ರೇತಾತ್ಮ ಆಗಿ ಎದುರಿಸ್ಬೇಕೇ ಹೊರತು ನಿನ್ನನ್ನು ಯಾಕೆ ಎದುರಿಸ್ತಿದ್ದಾರೆ ಅಂತ ಹೇಳ್ತಿದ್ದಾಗ ಈ ಕಡೆ ತಬ್ಬಿಬ್ಬಾಗ್ತಿದ್ದಾನೆ ಕಿರಣ್, ಲಾಕ್ ಆಗ್ತಿದ್ದಾನೆ. ಹಾಗಿದ್ರೆ ನೀನು ಬೇರೆ ಏನಾದರೂ ತಪ್ಪು ಮಾಡಿದ್ಯಾ ಕಿರಣ್ ಅಂತ ಹೇಳಿ ಶೇಖರ್ ಅವರು ಹೇಳ್ತಿದ್ದಾಗೆ ಏನು ಮಾತಾಡಬೇಕು ಅಂತ ತೋಚ್ತಾ ಇಲ್ಲ. ಈ ಕಡೆ ಚಂದ್ರಿಕಾ ಅವ್ರು ಕೂಡ ಹೇಳು ಕಿರಣ್, ನಿಮ್ಮಮ್ಮ ಏನು ಹೇಳಿದ್ರು ಅಂದಾಗ ನನ್ನ ಆತ್ಮಕ್ಕೆ ಮುಕ್ತಿ ಸಿಕ್ಕಿಲ್ಲ, ನನ್ನ ಆತ್ಮಕ್ಕೆ ಮುಕ್ತಿ ದೊರಕಿಸ್ಕೊಡು, ವಿಜಿಗೆ ಶಿಕ್ಷೆ ಆಗಬೇಕು ಅಂತ ಹೇಳ್ತಿದ್ರು ಅಂದಾಗ ಏನು ಮಾತಾಡ್ತಿದ್ಯಾ ಕಿರಣ್ ನೀನು? ವಿಜಿ ಜೈಲಲ್ಲೇ ಇದ್ದಾನೆ, ಅವ್ನಿಗೆ ಶಿಕ್ಷೆ ಆಗತ್ತಾ? ಹಾಗೆ ನಿಮ್ಮಮ್ಮನ ಆತ್ಮಕ್ಕೆ ಮುಕ್ತಿ ಸಿಗಲೇಬೇಕು, ಯಾಕಂದ್ರೆ ಎಲ್ಲ ರೀತಿ ಕಾರ್ಯಗಳನ್ನ ಅಚ್ಚುಕಟ್ಟಾಗೆ ಮಾಡಿದೀವಿ, ಜೊತೆಗೆ ಪಿಂಡ ಪ್ರದಾನ ಕೂಡ ಮಾಡಿದೀವಿ ಅಂತ ಹೇಳ್ತಿದ್ದಾರೆ.
ಈ ಕಡೆ ಫೈನಲಿ ಸಿಕ್ಕಾಕೊಂಡಿದ್ದಾಯ್ತು. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಈ ಕಡೆ ಕಿರಣ್ಗೆ. ಹಾಗಿದ್ರೆ ಯಾವಾಗಪ್ಪ ಭಾನುಮತಿ ಪಿಂಡ ಪ್ರದಾನ ಆಯ್ತು? ಇವೆಲ್ಲ ಕತೆ ತೆಗೆಯೋದನ್ನ ಅದನ್ನೇ ಕತೆ ತೆಗಿಬಹುದಿತ್ತಲ್ವ? ಸಾಯಿಸೋ ರೀತಿನ ಕೂಡ ತೋರಿಸ್ಬಹುದಿತ್ತಲ್ವ? ಫೈನಲಿ ಭಾನುಮತಿನ ಇಲ್ಲಿ ಕೊಂದದ್ದು ಕಿರಣ್ಗೆ ನೆನಪಾಗ್ತದ. ಫೈನಲಿ ಇಲ್ಲಿ ಭಾಗ್ ಗೀತಾ ಕಿರಣ್ನ ಲಾಕ್ ಮಾಡೋ ಎಲ್ಲ ರೀತಿಯ ಚಾನ್ಸಸ್ ಕೂಡ ಇದೆ. ಫೈನಲಿ ಈ ಕಡೆ ಕಿರಣ್ ಲಾಕ್ ಆಗಿದ್ದಾಯ್ತು. ವಿಜಯ್ ಬಿಡುಗಡೆ ಆಗುವುದಷ್ಟೇ ಬಾಕಿ ಇದೆ.